ಸರ್ಕಾರವು 2018ರಲ್ಲಿ ಆರಂಭಗೊಂಡ ಪೋಷಣ ಅಭಿಯಾನ ಕಾರ್ಯಕ್ರಮದ ಮೂಲ ಉದ್ದೇಶ ಗ್ರಾಮೀಣ ಭಾಗದ ಬಡ ಕುಟುಂಬದ ತಾಯಂದಿರು ಮತ್ತು ಹುಟ್ಟು ಮಗು ಅಪೌಷ್ಟಿಕತೆಯಿಂದ ಬಳಲಬಾರದು ಅಂತ ಉದ್ದೇಶದಿಂದ ಅಂಗನವಾಡಿ ಕೇಂದ್ರದಿಂದ ಪೌಷ್ಟಿಕ ಆಹಾರ ವಿತರಣೆ ಮಾಡಲು ಮುಂದಾಗಿದೆ. ಇದರ ಸದ್ಬಳಕೆ ಸರಿಯಾಗಿ ಮಾಡಿಕೊಳ್ಳಿರಿ ಅಂತ ಯಮಕನಮರಡಿ ಆರ್ಸಿ ಗ್ರಾಮದ ಯುವ ಮುಖಂಡ ರವಿ ಜಿಂಡ್ರಾಳೆ ಹೇಳಿದರು. ಅವರು ಶುಕ್ರವಾರ ಸ್ಥಳೀಯ ಆನಂದಪುರದ ಹಾಲದೇವರ ಮಠ ಆಶ್ರಮ ಸಭಾಮಂಟಪದಲ್ಲಿ ನಡೆದ ಶಿಶು ಅಭಿವೃದ್ಧಿ ಇಲಾಖೆ ಹುಕ್ಕೇರಿ ಯಮಕನಮರಡಿ ವಲಯ ಮಟ್ಟದ ಪೋಷಣಾ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಆನಂದಪುರದ ಆಯುಷ ವೈದ್ಯರಾದ ಚಂದ್ರಶೇಖರ್ ಜಂಬಗಿ ಮಾತನಾಡಿ, ಸದೃಢವಾದ ಸಮಾಜ ನಿರ್ಮಾಣವಾಗಲು ಇಂದಿನ ಯುವ ಪೀಳಿಗೆ ಪೌಷ್ಟಿಕ ಆಹಾರ ಸೇವನೆ ಅವಶ್ಯ. ಶೇಂಗಾ, ಬೆಲ್ಲ, ಬೇಳೆ, ಕಾಳುಗಳನ್ನು ತಿನ್ನುವುದರೊಂದಿಗೆ ಉತ್ತಮ ಆರೋಗ್ಯವಾಗಿ ಇರಲು ಸಾಧ್ಯ ಎಂದರು. ಈ ವೇಳೆ ಗರ್ಭಿಣಿ ಮಹಿಳೆಯರಿಗೆ ಶ್ರೀಮಂತ ಕಾರ್ಯಕ್ರಮ, ಚಿಕ್ಕ ಮಕ್ಕಳಿಗೆ ಹಾಲು, ಮಕ್ಕಳು ಹುಟ್ಟುಹಬ್ಬ ಆಚರಣೆ, ವಿವಿಧ ಕಾರ್ಯಕ್ರಮಗಳು ನಡೆದವು. ಈ ವೇದಿಕೆಯಲ್ಲಿ ಹುಕ್ಕೇರಿ ಸಿಪಿಒ ಎಚ್ ಹೋಳೆಪ್ಪ, ಯಮಕನಮರಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಆಸ್ಮಾ ಪಣಿಬಂದ್, ದಸ್ತಗೀರ್ ಬಸಾಪುರಿ, ಶಾಂತಾ ಹಾಲದೇವರಮಠ, ಅಮೃತ್ ಮಜ್ಗಿ, ಅನುರಾಧ ಕಾಪಸಿ, ಪ್ರಿಯಾಂಕಾ ಬಿಸಿರೊಟ್ಟಿ, ವಿಜಯಲಕ್ಷ್ಮಿ ಮಲ್ಲೋಳಿ, ಗೀತಾ ಕಾಂಬ್ಳೆ, ಹತ್ತರಗಿ ವಲಯ ಮೇಲ್ವಿಚಾರಕಿ ಮಹಾದೇವಿ ದಾವಲತ್ತಿ, ಮೀನಾಕ್ಷಿ ಮಠಪತಿ, ಅಂಗನವಾಡಿ ಸಿಬ್ಬಂದಿ, ಆಶಾ ಕಾರ್ಯಕರ್ತರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಶ್ರೀಮತಿ ಸುಗಂಧ ಯಮಕನಮರಡಿ ವಂದಿಸಿದರು.